Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಬಾಬರಿ ಮಸೀದಿ ಇದ್ದ ಅದೇ ಸ್ಥಳದಲ್ಲಿ ರಾಮ ಮಂದಿರ ನಿರ್ಮಿಸಿ ಅದರಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆಯನ್ನ ಇತ್ತೀಚೆಗೆ ಮಾಡಲಾಗಿದೆ. ಇದಾಗಿ ಕೆಲ ದಿನಗಳಷ್ಟೇ ಕಳೆದಿದೆ. ಅಷ್ಟರಲ್ಲಿ ಈ ದೇಶಕ್ಕೆ ಮತ್ತು ಈ ದೇಶದ ಮುಸ್ಲಿಮರಿಗೆ ಆಘಾತವಾಗುವ ಮತ್ತೊಂದು ಕೋರ್ಟ್ ತೀರ್ಪು ಹೊರಬಿದ್ದಿದೆ. ವಾರಣಾಸಿಯ ಜ್ಞಾನವ್ಯಾಪಿ ಮಸೀದಿಯ ಕೆಳಮಹಡಿಯಲ್ಲಿ ಹಿಂದೂ ವಿಧಿವಿಧಾನ ಅಥವಾ ಪೂಜೆ ನಡೆಸಲು ನ್ಯಾಯಾಲಯ ಅನುಮತಿ ಕೊಟ್ಟಿದೆ. ಇವತ್ತು ಅಲ್ಲಿ ಹಿಂದೂ ವಿಧಿವಿಧಾನದಂತೆ ಪೂಜೆಯು ನಡೆದಿದೆ. ಇದರಿಂದಾಗಿ ಶತಶತಮಾನಗಳಿಂದ ಒಂದು ಧರ್ಮದ ಪೂಜಾ ಪದ್ಧತಿ ನಡೀತಾ ಇದ್ದ ಧಾರ್ಮಿಕ ಕ್ಷೇತ್ರದಲ್ಲಿ ಈ ರೀತಿ ಮತ್ತೊಂದು ಧರ್ಮದ ಪೂಜೆಯ ಆಚರಣೆಗೆ ಅನುಮತಿ ನೀಡಿರುವುದು ಮತ್ತಷ್ಟು ವಿವಾದಗಳನ್ನ ಸೃಷ್ಟಿಸಬಹುದು ಎಂದೇ ಜನ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಈ ರೀತಿಯ ಬೆಳವಣಿಗೆಯಿಂದ ಈ ದೇಶದಲ್ಲಿ ಮತ್ತೊಂದು ಬಾಬರಿಯಂತಹ ಘಟನೆ ನಡೆಯಬಹುದೇ ಹೊರತು ದೇಶಕ್ಕೆ ಲಾಭವೇನೂ ಇಲ್ಲ ಎಂಬ ಚರ್ಚೆ ನಡೀತಾ ಇದೆ. ಸದ್ಯ ನ್ಯಾಯಾಲಯದ ಈ ನಡೆ ಹಲವು ಚರ್ಚೆಗಳನ್ನ ಹುಟ್ಟುಹಾಕಿದೆ. ಕಾಶಿ ವಿಶ್ವನಾಥ ದೇವಸ್ಥಾನವನ್ನ ಒಡೆದು ಅಲ್ಲಿ ಔರಂಗಜೇಬ್ ಮಸೀದಿ ನಿರ್ಮಿಸಿದ ಎಂಬ ವಾದವನ್ನ ಸಂಘ ಪರಿವಾರ ಹಬ್ಬಿಸುತ್ತಾ ಬಂದಿತ್ತು. ಹೀಗಿರುವಾಗ ವಾರಣಾಸಿ ಜಿಲ್ಲಾ ನ್ಯಾಯಾಲಯ ಜ್ಞಾನವ್ಯಾಪಿ ಮಸೀದಿಯಲ್ಲಿ ಪೂಜೆಗೆ ಅನುಮತಿ ನೀಡಿರುವುದು ಸಂಘ ಪರಿವಾರದ ವಾದಕ್ಕೆ ಪುಷ್ಟಿ ನೀಡಿದೆ. ಅಲ್ಲದೆ ಈ ಆದೇಶವು ಅಯೋಧ್ಯೆಯ ವಿವಾದಿತ ಮಸೀದಿಯ ಮುಚ್ಚಿದ ಬಾಗಿಲನ್ನ ತೆರೆಯುವಂತೆ ಆದೇಶಿಸಿದ ಸಾವಿರದ ಒಂಬೈನೂರ ಎಂಬತ್ತ ಮೂರರ ತೀರ್ಪಿನಂತಿದೆ. ಹೀಗಾಗಿ ಜ್ಞಾನವ್ಯಾಪಿ ಮತ್ತೊಂದು ಬಾಬರಿಯಾಗುವ ಲಕ್ಷಣ ಎನ್ನುತ್ತಿದ್ದಾರೆ ಜನರು. ಅಷ್ಟಕ್ಕೂ ನ್ಯಾಯಾಲಯ ಏನು ಆದೇಶ ಕೊಟ್ಟಿದೆ ಎಂದು ನೋಡೋಣ. ಮಸೀದಿಯ ಕೆಳಹಂತದ ವ್ಯಾಸ ನೆಲಮಾಡಿಯಲ್ಲಿ ಹಿಂದೂ ಭಕ್ತರು ಪೂಜೆ ಮಾಡಬಹುದು ಮತ್ತು ಇದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನ ಜಿಲ್ಲಾಡಳಿತ ಮಾಡಿಕೊಡ್ಬೇಕು. ಅಲ್ಲದೆ ಅಲ್ಲಿ ಪೂಜೆ ಸಲ್ಲಿಸಲು ಪೂಜಾರಿಯನ್ನ ನೇಮಿಸಲು ಕಾಶಿ ವಿಶ್ವನಾಥ ದೇವಸ್ಥಾನ ಟ್ರಸ್ಟ್ಗೆ ನ್ಯಾಯಾಲಯ ಸೂಚಿಸಿದೆ. ಇನ್ನು ಇದಕ್ಕೂ ಮೊದಲು ಭಾರತೀಯ ಪುರಾತತ್ವ ಇಲಾಖೆ ನ್ಯಾಯಾಲಯಕ್ಕೆ ಮುಚ್ಚಿದ ಲಕೋಟೆಯಲ್ಲಿ ಸಲ್ಲಿಸಿದ ವರದಿಯಲ್ಲಿ ಮಸೀದಿ ನಿರ್ಮಾಣದ ಕೆಳಗೆ ಬೃಹತ್ ಹಿಂದೂ ದೇವಾಲಯದ ಅಸ್ತಿತ್ವದ ಕುರುಹುಗಳಿತ್ತು ಎಂಬ ಅಂಶವನ್ನ ತಿಳಿಸಿದ್ದಾರೆ. ಇದೆಲ್ಲವೂ ಸಂಘ ಪರಿವಾರದ ವಾದಕ್ಕೆ ಪೂರಕವಾಗಿದ್ದು, ನ್ಯಾಯಾಲಯ ಪೂಜೆ ಸಲ್ಲಿಸಲು ತೀರ್ಪು ನೀಡಿದ ಬೆನ್ನಲ್ಲೇ ಪೂಜೆಯು ನಡೆದಿದೆ. ಆದರೆ ಈ ತೀರ್ಪಿನ ಬಳಿಕ ಘಟನೆಗಳು ಹಿಂದೂ ಮುಸ್ಲಿಮರ ನಡುವೆ ತಂದೊಡ್ಡಬಹುದಾದ ಸಂಘರ್ಷ ಸಾಧ್ಯತೆ ಬಗ್ಗೆಯೂ ಜನ ಆತಂಕಿತರಾಗಿದ್ದಾರೆ. ಯಾಕೆಂದ್ರೆ ಇದೇ ರೀತಿಯ ಘಟನೆಯೊಂದು ಈ ದೇಶದಲ್ಲಿ ಈ ಹಿಂದೆಯೂ ನಡೆದಿತ್ತು. ಅದರ ಪರಿಣಾಮವಾಗಿ ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಡಿಸೆಂಬರ್ ಆರರಂದು ಬಾಬರಿ ಮಸೀದಿ ಉರುಳಿತ್ತು.
ಅದಕ್ಕೆ ಮೊದಲು ಆ ನಂತರದಲ್ಲಿ ನಡೆದ ಘರ್ಷಣೆಗಳು ದೇಶದ ಜನತೆಯಿಂದ ಇನ್ನೂ ಮಾಸಿಲ್ಲ. ಆದರೆ ಮತ್ತೆ ಕಾಶಿ ವಿಶ್ವನಾಥ ದೇವಸ್ಥಾನದ ಹೆಸರಲ್ಲಿ ಮತ್ತೊಂದು ಅದೇ ರೀತಿಯ ಬೆಳವಣಿಗೆ ನಡೆದರೆ ದೇಶದ ಭವಿಷ್ಯ ಖಂಡಿತ ಅಪಾಯದಲ್ಲಿದೆ ಎಂದೇ ಅರ್ಥ. ನಿಮಗೆ ಗೊತ್ತಿದೆ, ಹಿಂದೆ ಬಾಬರಿ ಮಸೀದಿಯ ಜಾಗವನ್ನ ರಾಮನ ಜನ್ಮಸ್ಥಳ ಎಂದು ವಿವಾದವನ್ನಾಗಿ ಆರಂಭಿಸಲಾಗಿತ್ತು. ಅದು ಶ್ರೀರಾಮನ ಜನ್ಮಸ್ಥಳ, ಅಲ್ಲಿ ಶ್ರೀರಾಮನ ಮಂದಿರವಿತ್ತು, ಅದನ್ನ ನೆಲಸಮಗೊಳಿಸಿ ಬಾಬರ್ ಮಸೀದಿ ಕಟ್ಟಿದ ಎಂಬ ವಾದವನ್ನೇ ಸಂಘ ಪರಿವಾರ ಮುಂದೆ ಇಟ್ಟಿತು. ಆದರೆ ಬಾಬರಿ ಮಸೀದಿಯ ತೀರ್ಪಿನ ಸಂದರ್ಭದಲ್ಲಿ ಭಾರತೀಯ ಪುರಾತತ್ವ ಇಲಾಖೆಯ ವರದಿ ಅನುಸಾರ ಅಲ್ಲಿ ಹಿಂದೆ ದೇವಸ್ಥಾನ ಇದ್ದ ಕುರುಹುಗಳಿಲ್ಲ, ದೇವಸ್ಥಾನ ಒಡೆದು ಮಸೀದಿ ಕಟ್ಟಲಾಗಿತ್ತು ಎಂಬುದಕ್ಕೆ ಆಧಾರವೂ ಇಲ್ಲ. ಆದರೆ ಬಹುಸಂಖ್ಯಾತರ ಭಾವನೆಗೆ ಗೌರವ ಕೊಟ್ಟು ಆ ಸ್ಥಳವನ್ನ ರಾಮ ಮಂದಿರ ಕಟ್ಟಲು ನೀಡಲಾಗುತ್ತೆ ಎಂದು ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿತ್ತು. ಅಷ್ಟೇ ಅಲ್ಲ, ಇದೇ ತೀರ್ಪನ್ನ ಮುಂದಿಟ್ಟುಕೊಂಡು ದೇಶದಲ್ಲಿ ಆರಾಧನಾಲಯಗಳ ವಿಷಯದಲ್ಲಿ ಮತ್ತೆ ಸಂಘರ್ಷ ಉಂಟಾಗಬಾರದೆಂಬ ಕಾರಣಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಗುವ ಸಂದರ್ಭದಲ್ಲಿ ಈ ದೇಶದಲ್ಲಿ ಆರಾಧನಾಲಯಗಳು ಯಾರ ಬಳಿ ಇತ್ತೋ ಅದು ಅದೇ ರೀತಿಯಾಗಿ ಮುಂದುವರಿಯಲಿದೆ. ಈ ವಿಚಾರವಾಗಿ ಯಾವುದೇ ಹೊಸ ಹಕ್ಕು ಸ್ಥಾಪನೆಗೆ ಅವಕಾಶ ಇಲ್ಲ ಎಂದು ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಅಂದಿನ ನರಸಿಂಹರಾವ್ ಸರ್ಕಾರ ಕಾನೂನನ್ನೇ ರೂಪಿಸಿತ್ತು. ಆದರೆ ಈ ನಿಯಮ ಜಾರಿಯಲ್ಲಿರುವಾಗಲೇ ಜ್ಞಾನವ್ಯಾಪಿ ವಿವಾದ ಮುನ್ನೆಲೆಗೆ ಬಂದಿದೆ. ಅಂದು ದೂರದೃಷ್ಟಿಯ ಹಿನ್ನೆಲೆಯಲ್ಲೇ ಈ ಆರಾಧನಾಲಯ ನಿಯಮವನ್ನ ಕಾರ್ಯರೂಪಕ್ಕೆ ತರಲಾಗಿತ್ತು. ಯಾಕೆಂದ್ರೆ ಮುಂದೊಂದು ದಿನ ದೇಶದಾದ್ಯಂತ ಆರಾಧನಾಲಯಗಳ ಹಕ್ಕಿಗಾಗಿ ಪ್ರತಿಯೊಬ್ಬರೂ ನ್ಯಾಯಾಲಯದ ಮೆಟ್ಟಿಲೇರತೊಡಗಿದರೆ ಅದು ದೇಶವನ್ನ ಗಂಭೀರವಾಗಿ ಬಾಧಿಸಲಿದೆ ಎಂಬ ಕಾರಣಕ್ಕಾಗಿ ಈ ನಿಯಮ ತರಲಾಗಿದೆ. ಇದೇ ನಿಯಮದ ಅನುಸಾರ ಜ್ಞಾನವ್ಯಾಪಿ ಪ್ರಕರಣವನ್ನ ತಳ್ಳಿಬಿಡಬಹುದಿತ್ತು. ಆದರೆ ಅಲ್ಲಿ ಪೂಜೆಗೆ ಅವಕಾಶ ನೀಡುವ ಮೂಲಕ ಮತ್ತೆ ಹಿಂದೂ ಮುಸ್ಲಿಮರ ನಡುವೆ ಸಂಘರ್ಷದ ಹಾದಿ ತೆರೆದಂತಿದೆ. ಸಹಜ ಎಂಬಂತೆ ವಾರಣಾಸಿ ನ್ಯಾಯಾಲಯದ ಆದೇಶ ಪ್ರಶ್ನಿಸಿ ಜ್ಞಾನವ್ಯಾಪಿ ಮಸೀದಿಯ ಆಡಳಿತ ಮಂಡಳಿ ಹೈಕೋರ್ಟ್ ಮೊರೆ ಹೋಗಿದೆ. ಇನ್ನು ಈ ಪ್ರಕರಣದಲ್ಲಿ ಪರಸ್ಪರ ನ್ಯಾಯಾಲಯದ ಮೊರೆ ಹೋಗೋದು, ಗೊಂದಲಕ್ಕೀಡಾಗೋದು, ಸಂಘರ್ಷದ ವಾತಾವರಣ ಸೃಷ್ಟಿಯಾಗೋದು ಮುಂದುವರಿದರೆ ದೇಶ ಮತ್ತೊಮ್ಮೆ ಈ ಹಿಂದಿನ ನಷ್ಟವನ್ನು ಅನುಭವಿಸಬೇಕಾಗತ್ತೆ. ಅಂದಹಾಗೆ ಈ ಪ್ರಕರಣ ದೀರ್ಘಕಾಲ ವಿವಾದವಾಗಿದ್ದುಕೊಳ್ಳುವಂತೆ ನೋಡಿಕೊಂಡು ಆ ಮೂಲಕ ಅದರಿಂದ ರಾಜಕೀಯ ಲಾಭ ಪಡೆಯುವ ಯತ್ನವೂ ನಡೆಯಲಿದೆ. BJP ಮತ್ತು ಸಂಘ ಪರಿವಾರಕ್ಕೆ ಅದೇ ಬೇಕಾಗಿರೋದು ಕೂಡ. ಆದರೆ ಅದರಿಂದ ದೇಶದ ನೆಮ್ಮದಿ ಕೆಡಲಿದೆ, ಸಮಾಜಕ್ಕೂ ಹಾನಿಯಾಗಲಿದೆ. ಇದೇ ರೀತಿ ಮುಂದುವರಿದರೆ ದೇಶ ಯಾವ ಹಂತಕ್ಕೆ ತಲುಪಬಹುದು ಎಂಬ ಆತಂಕವನ್ನ ಜನ ಮುಂದಿಟ್ಟಿದ್ದಾರೆ. ಯಾಕಂದ್ರೆ ಈ ತೀರ್ಪನ್ನ ಮುಂದಿಟ್ಟುಕೊಂಡು ಗಲಭೆ, ಅರಾಜಕತೆ ಸೃಷ್ಟಿಸುವ ಪ್ರಯತ್ನಕ್ಕೆ ಸಂಘ ಪರಿವಾರ ಇಳಿದಂತೆ ಇದೆ. ಅದರ ಭಾಗವಾಗಿಯೇ ಮಸೀದಿಯ ಮುಂಭಾಗದ ಸೂಚನಾ ಫಲಕದಲ್ಲಿ ಜ್ಞಾನವ್ಯಾಪಿ ಮಸೀದಿ ಎಂದು ಇದ್ದದ್ದನ್ನ ಜ್ಞಾನವ್ಯಾಪಿ ಮಂದಿರ ಎಂದು ಸಂಘ ಪರಿವಾರದ ಕಾರ್ಯಕರ್ತರು ಎನ್ನಲಾದರೂ ಬದಲಾಯಿಸಿದ್ದಾರೆ. ಈ ಮೂಲಕ ಅರಾಜಕತೆ ಸೃಷ್ಟಿಸುವ ಮೊದಲ ಪ್ರಯತ್ನಕ್ಕೆ ಅವರು ಕೈ ಹಾಕಿದ್ದಾರೆ. ಇನ್ನು ಈ ತೀರ್ಪಿನ ಮತ್ತೊಂದು ಕುತೂಹಲದ ಸಂಗತಿ ಹೊರಬಿದ್ದಿದೆ. ಈ ಪ್ರಕರಣದಲ್ಲಿ ತೀರ್ಪು ನೀಡಿದ್ದ ವಾರಣಾಸಿ ಜಿಲ್ಲಾ ಮತ್ತು ಸೆಷನ್ ಜಡ್ಜ್ ಡಾಕ್ಟರ್ ಅಜಯ್ ಕೃಷ್ಣ ತನ್ನ ನಿವೃತ್ತಿಯ ದಿನದಂದೇ ಈ ಆದೇಶ ನೀಡಿದ್ದಾರೆ. ಜನವರಿ ಮೂವತ್ತ ಒಂದರಂದು ಈ ಆದೇಶ ಬಂದಿದ್ದು, ಅಂದೇ ಅವರು ನಿವೃತ್ತಿಯನ್ನ ಹೊಂದಿದ್ದಾರೆ. ಎಲ್ಲ ಘಟನೆಗಳು ಜನಸಾಮಾನ್ಯರಲ್ಲಿ ಹಲವು ಗೊಂದಲಗಳನ್ನ ಸೃಷ್ಟಿಸಿದ್ದು, ಇವೆಲ್ಲದಕ್ಕೂ ಉತ್ತರ ಸಿಗಬಹುದೇ ಎಂಬುದೇ ಯಕ್ಷ ಪ್ರಶ್ನೆ. ಆದ್ರೆ ಈ ಕುರಿತಾಗಿ ಈಗಾಗಲೇ ಹೈಕೋರ್ಟ್ಗೆ ಮನವಿ ಸಲ್ಲಿಸಲಾಗಿದ್ದು, ಅಲ್ಲಿ ಆದರೂ ನ್ಯಾಯದ ನಿರೀಕ್ಷೆಯಲ್ಲಿದೆ ಮಸೀದಿಯ ಆಡಳಿತ ಮಂಡಳಿ. ಒಟ್ನಲ್ಲಿ ಮಂದಿರ ಮಸೀದಿಗಳ ಹೆಸರಲ್ಲಿ ದೇಶದ ಶಾಂತಿ ಕೆಡಬಾರದು, ಧರ್ಮದ ಸಂಘರ್ಷದಲ್ಲಿ ಬಿದ್ದು ಜನರು ನರಳಾಡಬಾರದು, ಶಾಂತಿ ಮರೆಯಾಗಬಾರದು. ಜನರು ಇದನ್ನ ಅರ್ಥ ಮಾಡಿಕೊಳ್ಬೇಕು, ವ್ಯವಸ್ಥೆಯು ಮನವರಿಕೆ ಮಾಡಿಕೊಳ್ಬೇಕು, ನ್ಯಾಯಾಲಯಗಳು ಕೂಡ ಮನನ ಮಾಡಿಕೊಳ್ಬೇಕು. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.